ಹುಟ್ಟಿದ ಮಗುಗೆ ಎದೆ ಹಾಲು ಕುಡಿಸ್ತಕ್ಕಂಥದ್ದು ಈಗೀಗ ತುಂಬಾನೇ ಕಡಿಮೆ ಆಗ್ತಾ ಇದೆ. ಸರಿ, ಏನ್ ಕಾರಣ, ಯಾಕೆ ಹೀಗೆ ಅಂತ ನೋಡೋದಾದ್ರೆ, ಇವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರೆ ಅಂತಂದ್ರೆ, ಇಲ್ಲ ಸರ್, ಹಾಲು ಬರ್ತಾ ಇಲ್ಲ, ಎದೆ ಹಾಲು ಬರ್ತಾ ಇಲ್ಲ, ಹಾಗಾಗಿ ಹಾಲು ಕುಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಪರ್ಯಾಯವಾಗಿ ಬೇರೆದನ್ನ ಕೊಡ್ತಾ ಇದೀವಿ, ಹೊರಗಡೆಯಿಂದ ಹಾಲನ್ನು ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಒಂದು. ಎರಡನೇದಾಗಿ ಏನ್ ಹೇಳ್ ಏನಾಗುತ್ತೆ, ಈ almost caesarean section almost eighty to ninety percent ಈ ನಾರ್ಮಲ್ ಡೆಲಿವರಿ ಅಂತಕ್ಕಂಥದ್ದು ಆಗ್ತಾ ಇಲ್ಲ. ಯಾಕೆಂತಂದ್ರೆ ಹೆಣ್ಮಕ್ಳಿಗೆ ಅವರಿಗೆ ಈ ನೋವನ್ನ ನಾರ್ಮಲ್ ಡೆಲಿವರಿ ಆಗ್ಲಿ ಆಗ್ತಕ್ಕಂಥ ನೋವನ್ನ ತಡ್ಕೊಳಿಕ್ ಆಗಲ್ಲ ಅಂತ ಹೇಳಿ ಸಿಸೇರಿಯನ್ ಮಾಡಿ ತೆಗೀರಿ ಅಂತ ಹೇಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ಸ್ಗಳು ಸಿಸೇರಿಯನ್ನೇ ಮಾಡಿಸ್ಕೊಳ್ಳಿ ಅಂತ ಹೇಳಿ, ಇಲ್ಲ ನಾರ್ಮಲ್ ಆಗಲ್ಲ, ನೀವು ಸಿಸೇರಿಯನ್ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ಯಾಕಂತಂದ್ರೆ ಈ ಸಿಸೇರಿಯನ್ ಮಾಡಿಸ್ಕೊಳ್ಳೋದು ಅಂತಂದ್ರೆ ಒಂದು ಹದಿನೈದು ನಿಮಿಷದಲ್ಲಿ ಆಗ್ಬಿಡುತ್ತೆ ಇದೊಂದು ಕೆಲಸ ಅವ್ರಿಗೆ, ಡಾಕ್ಟರ್ಗೆ. ಬಟ್ ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ. ಹಾಗಾಗಿ ಅವರೇ ಪ್ರಮೋಟ್ ಮಾಡ್ತಾರೆ ಸಿಸೇರಿಯನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಈ ರೀತಿ ಸಿಸೇರಿಯನ್ ಸೆಕ್ಷನ್ ಮಾಡಿಸ್ಕೊಂಡು ಡೆಲಿವರಿ ಆಗಿದ್ದಾಗ ಏನಾಗುತ್ತೆ, ಹೆಣ್ಮಕ್ಳಿಗೆ ಕಾನ್ಶಿಯಸ್ ಇರಲ್ಲ, ತಾಯಿಗೆ ಕಾನ್ಶಿಯಸ್ನೆಸ್ ಸರಿಯಾಗಿರಲ್ಲ. ಅದು ಕಾನ್ಶಿಯಸ್ನೆಸ್ ಬರೋ ತನಕ ಒಂದು ಸ್ವಲ್ಪ ಏನೋ ಗ್ಯಾಪ್ ಆಗುತ್ತಲ್ಲ, ಕೆಲವು ಗಂಟೆಗಳ ಗ್ಯಾಪ್ ಆಗುತ್ತಲ್ಲ, ಆ ಸಮಯದಲ್ಲಿ ತಾಯಿ ಎದೆ ಹಾಲು ಕುಡಿಸ್ಬೇಕು ಅಂತಕ್ಕಂಥ ಒಂದು ಫೀಲಿಂಗ್ ಅವರಲ್ಲಿ ಇರೋದಿಲ್ಲ. ಹಾಗಾಗಿ ಹಾಲು ಬರ್ತಕ್ಕಂಥದ್ದು ಕಡಿಮೆ ಆಗಿ ಎಷ್ಟೋ ಸಲ ನಿಂತೋಗ್ಬಿಟ್ಟಿದೆ. ಎಷ್ಟೊಂದು ಎಕ್ಸಾಂಪಲ್ ಇದಾವೆ. ಸಿಸೇರಿಯನ್ ಸೆಕ್ಷನ್ ಮಾಡಿ ಮಗು ತೆಗ್ದಿರ್ತಾರೆ, ಕೆಲವು ಗಂಟೆಗಳ ನಂತರ ಎದೆಗ ಮಗುನ ಎದೆ ಹಾಲಿಗೆ ಅಂತ ಕೊಟ್ರೆ ಹಾಲೇ ಬರ್ತಾ ಇಲ್ಲ ಅಂತ ಆಗುತ್ತೆ. ಇದು ಸಿಸೇರಿಯನ್ ಸೆಕ್ಷನ್ ಕೂಡ ಒಂದು ಕಾರಣ. ಮೂರನೇದಾಗಿ ಇನ್ನೊಂದೇನಿದೆ ಅಂತಂದ್ರೆ, ಕೆಲ ಹೆಣ್ಣು ಮಕ್ಕಳು ಏನ್ ಹೇಳ್ತಾರೆ, ಇಲ್ಲ ನಮ್ಮ ಶೇಪ್ ಹಾಳಾಗ್ಬಿಡುತ್ತೆ, ಅದ್ರಲ್ಲಿ ಕೂಡ ಎದೆ ಆಕಾರ, ಎದೆ ಶೇಪ್ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎದೆ ಹಾಲನ್ನ ಕುಡಿಸೋದನ್ನ ಅವಾಯ್ಡ್ ಮಾಡ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಹಾಲು ಎದೆ ಹಾಲನ್ನ ಕುಡಿಸ್ತಾರೆ, ಕೆಲವೇ ದಿನಗಳು ಕುಡಿಸ್ಬಿಟ್ಟು ಸ್ಟಾಪ್ ಮಾಡ್ಬಿಡ್ತಾರೆ. ಯಾಕಂತಾರೆ, ಇಲ್ಲ ಸರ್ ನಾವು ವರ್ಕಿಂಗು, ನಾವು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಹಾಗಾಗಿ ನಾವು ಆ ಟೈಮ್ನಲ್ಲಿ ಎದೆ ಹಾಲು ಕುಡಿಸ್ಲಿಕ್ಕಾಗಲ್ಲ, ಅದಕ್ಕೆ ಸ್ಟಾಪ್ ಮಾಡ್ಬಿಟ್ಟು ಒಂದೇ ತಿಂಗಳು ಕುಡಿಸಿದೆ, ಎರಡೇ ತಿಂಗಳು ಕುಡಿಸಿ ಸ್ಟಾಪ್ ಮಾಡ್ಬಿಟ್ಟೆ ಅಂತ ಹೇಳಿ ಈ ರೀತಿ ನಿಲ್ಲಿಸ್ತಕ್ಕಂಥದ್ದನ್ನು ಅತಿ ಹೆಚ್ಚಾಗಿ ನೋಡ್ತೀವಿ. ಸರಿ, ಈ ಎದೆ ಹಾಲು ಕುಡಿಸ್ಲಿಲ್ಲ ಅಂತಂದ್ರೆ ಏನು ತೊಂದರೆ ಆಗುತ್ತೆ? ಯಾಕಂದ್ರೆ ಪರ್ಯಾಯವಾಗಿ ಅನೇಕ ಇದಿದ್ದಾವೆ. ಹೇಳ್ತಾರೆ ಕೆಲವರು, ಇಲ್ಲ ಸರ್ ನಾವು ಹಸು ಹಾಲು, ನಾಟಿ ಹಸು ಹಾಲನ್ನ ಕುಡಿಸ್ತೀವಿ, ಇಲ್ಲ ಅದಕ್ಕೆ ಪೌಡರ್ ಬರುತ್ತೆ ಅದನ್ನ ಡಾಕ್ಟರ್ ಹೇಳಿದಾರೆ ಅದನ್ನ ಕುಡಿಸ್ತೀವಿ, ಆ ಕೊಡ್ಬೋದಲ್ಲ, ಎದೆ ಹಾಲು ಕುಡಿಸ್ಲಿಲ್ಲ ಅಂತಂದ್ರೆ ಏನು ತೊಂದರೆ ಆಗುತ್ತೆ ಅಂತ ನೋಡೋಣ. ಸೊ ಮೊದಲನೇದಾಗಿ ಏನಂದ್ರೆ, ಈಗ ಈ ಎದೆ ಹಾಲಲ್ಲಿ ಏನ್ ಇರ್ತತೆ, ಏನ್ ಅಂಶ ಇರುತ್ತೆ ಅಂತ ನೋಡೋದಾದ್ರೆ, ಅದ್ರಲ್ಲಿ ಎಂಬತ್ತೇಳು ಪರ್ಸೆಂಟ್ ನೀರಿನ ಅಂಶ ಇರ್ತತೆ. ನೋಡಿ, ಅತಿ ಹೆಚ್ಚಾಗಿರ್ತಕ್ಕಂಥದ್ದು ನೀರು ಎಂಬತ್ತೇಳು ಪರ್ಸೆಂಟ್ ಇರ್ತತೆ. ನಮ್ಮ ದೇಹಕ್ಕೆ ಎಷ್ಟು ನೀರಿನ ಅಂಶ ಬೇಕಲ್ಲ ಅಷ್ಟು ನೀರು ಆ ಒಂದು ಎದೆ ಹಾಲಲ್ಲಿ ಸಿಗ್ತದೆ. ನೀವು ಎಕ್ಸ್ಟ್ರಾ ಮಗುಗೆ ಹಾಲನ್ನು ನೀನ್ ಹಾಲಿನ ಜೊತೆಗೆ ನೀರನ್ನ ಕೊಡ್ತಕ್ಕಂಥ ಒಂದು ಅವಶ್ಯಕತೆನೇ ಇಲ್ಲ, ನೀರು ಕುಡಿಸ್ಲೇಬೇಡಿ ನೀವು. ಕೇವಲ ಎದೆ ಹಾಲಲ್ಲಿ ಎಂಬತ್ತೇಳು ಪರ್ಸೆಂಟ್ ನೀರಿರುತ್ತೆ. ಎರಡನೇದಾಗಿ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಅಂಶ ನ್ಯೂಟ್ರಿಯೆಂಟ್ಸ್ ಅಂತ ಬಂದಾಗ ಇದ್ರಲ್ಲಿ ಇರ್ತಕ್ಕಂಥದ್ದು ಏಳು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ಸ್. ಅತಿ ಹೆಚ್ಚಾದ ಕಾರ್ಬೋಹೈಡ್ರೇಟಿನ ಅಂಶ ಈ ಒಂದು ಹಾಲಿನಲ್ಲಿ ಇರ್ತತೆ. ಸೊ ಮೂರನೇದಾಗಿ ಏನಿರ್ತತೆ ಅಂತಂದ್ರೆ ಈ ಫ್ಯಾಟ್ ಅಂಶ, ನಾಲ್ಕು ಪರ್ಸೆಂಟ್ ಫ್ಯಾಟ್ ಅಂಶ ಇರ್ತತೆ. ಮೊದಲು ಕಾರ್ಬೋಹೈಡ್ರೇಟ್, ನೆಕ್ಸ್ಟ್ ಫ್ಯಾಟ್ ಅತಿ ಹೆಚ್ಚಾಗಿರ್ತಕ್ಕಂಥದ್ದು, ಲಾಸ್ಟಿಗೆ ಅತಿ ಕಡಿಮೆ ಆಗಿರ್ತಕ್ಕಂಥ ಒಂದು ಅಂಶ ಏನಂತಂದ್ರೆ ಪ್ರೋಟೀನ್. ಅದು ಕೇವಲ ಒಂದೇ ಒಂದು ಪರ್ಸೆಂಟ್ ಇರ್ತದೆ. ನೋಡಿ, ಅತಿ ಹೆಚ್ಚಾಗಿ ಬೇಕಾಗಿರೋದು ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್, ನೆಕ್ಸ್ಟ್ ಬೇಕಾಗಿರ್ತಕ್ಕಂಥದ್ದು ಫ್ಯಾಟು, ಮೂರನೇದಾಗಿ ಬೇಕಾಗಿರ್ತಕ್ಕಂಥದ್ದು ಪ್ರೋಟೀನು. ಕೇವಲ ಒಂದೇ ಒಂದು ಪರ್ಸೆಂಟ್ ನ ಒಂದು ಪ್ರೋಟೀನ್ ಅಂಶ ಇದರಲ್ಲಿ ಇರ್ತತೆ, ಹಾಲಿನ ಎದೆನಲ್ಲಿ ಹಾಲಿನಲ್ಲಿ ಇರ್ತತೆ.
ಇದ್ರ ಜೊತೆನಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ವಿಟಮಿನ್ಸ್ಗಳು, ಕೆಲವೊಂದಿಷ್ಟು ಮಿಟ ಮಿನರಲ್ಸ್ಗಳು, ಅದಕ್ಕಿಂತ ಎಲ್ಲದಕ್ಕಿಂತ ಅತಿ ಮುಖ್ಯವಾಗಿ ಆಂಟಿಬಾಡೀಸ್ ಅಂತ ಏನ್ ಹೇಳ್ತೀವಲ್ಲ, ಎಲ್ಲೂ ಸಿಗಲ್ಲ ನಿಮಗೆ. ಇದು ಸಿಗ್ತಕ್ಕಂಥದ್ದು ಕೇವಲ ತಾಯಿಯ ಎದೆನ ಎದೆ ಹಾಲಿನಲ್ಲಿ ಮಾತ್ರ. ಇಷ್ಟು ಅಂಶಗಳು ನಮಗೆ ಯಾವ ಒಂದು ಮಗುವಿಗೆ ಎದೆ ಹಾಲು ಕುಡಿಸ್ತಾರಲ್ಲ, ಆ ಒಂದು ಮಗುವಿಗೆ ಇಷ್ಟು ಅಂಶಗಳು ಸಿಗ್ತವೆ. ಈಗ ಒಂದೊಂದು ಹೇಳ್ಬೇಕು ಅನ್ನೋದಾದ್ರೆ ಅಂಶಗಳಲ್ಲಿ ಕಾರ್ಬೋಹೈಡ್ರೇಟ್ ಹೇಳಿದೆ, ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್. ಈಗೀಗ ಏನ್ ಹೇಳ್ತಾರೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ತಿಂದು ಬಿಟ್ರೆ ನಮಗೆ ತೊಂದರೆ ಆಗುತ್ತೆ, ಡಯಾಬಿಟಿಸ್ ಬರುತ್ತೆ, ಹಾಗೆ ಹೀಗೆ. ನೋಡಿ, ನೇಚರ್ ಪ್ರಕೃತಿ ಹೇಳ್ಕೊಡ್ತಾ ಇದೆ, ಪ್ರಕೃತಿನ ಕೇಳಬೇಕು ನಾವು, ಡಾಕ್ಟರ್ಸ್ನೆಲ್ಲ ಡಯಟಿಷಿಯನ್ ಅಲ್ಲ. ಪ್ರಕೃತಿ ಏನ್ ಹೇಳ್ತಾ ಇದೆ, ಅತಿ ಹೆಚ್ಚಾಗಿ ನಮ್ಮ ದೇಹಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್. ಆ ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದು ಲ್ಯಾಕ್ಟೋಜಿನ್ ಫಾರ್ಮ್ ನಲ್ಲಿ ಇರ್ತದೆ. ಹಾಲಿನಲ್ಲಿ, ಎದೆ ಹಾಲಿನಲ್ಲಿ ಲ್ಯಾಕ್ಟೋಜಿನ್ ಅಂತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಇರ್ತದೆ. ಇದು ಯಾವ್ದಕ್ಕೆ ಅವಶ್ಯಕತೆ ಅಂತಂದ್ರೆ ಬ್ರೈನ್ ಡೆವಲಪ್ಮೆಂಟಿಗೆ. ನೋಡಿ, ಮಕ್ಕಳಲ್ಲಿ ಬ್ರೈನ್ ಫಾಸ್ಟ್ ಆಗಿ ಬೆಳವಣಿಗೆ ಆಗ್ತಾ ಇರ್ತತೆ. ಒಂದು ಫಾಸ್ಟ್ ಆಗಿ ಬೆಳೆಯತಕ್ಕಂಥ ಒಂದು ಬ್ರೈನಿಗೆ ಬೇಕಾಗಿರ್ತಕ್ಕಂಥದ್ದು ಪ್ರೋಟೀನ್ ಅಲ್ಲ, ಬಟ್ ಅದ್ರ ಪರ್ಯಾಯವಾಗಿ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥ ಒಂದು ಲ್ಯಾಕ್ಟೋಸಿನ ಒಂದು ಅವಶ್ಯಕತೆ ಇರ್ತದೆ. ಹಾಗಾಗಿ ಏಳು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಅಂಶ ಇರ್ತದೆ. ನೆಕ್ಸ್ಟ್ ಹೇಳಿದ್ರೆ ಫೋರ್ ಪರ್ಸೆಂಟ್ ಫ್ಯಾಟ್ ಇರುತ್ತೆ ಅಂತಂತೆ. ಸರಿ, ಫ್ಯಾಟ್ ಯಾಕೆ ಜಾಸ್ತಿ ಬೇಕು? ನೋಡಿ, ಫ್ಯಾಟ್ ಅಲ್ಲಿ ಸೊ ಲಾರಿಕ್ ಆಸಿಡ್ ಅಂತಕ್ಕಂಥ ಒಂದು ಅಂಶ ಇರ್ತದೆ. ಅದು ಕೂಡ ಹೆಲ್ತಿಗೆ, ನಮ್ಮ ಆರೋಗ್ಯಕ್ಕೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅನೇಕ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್, ಬಾ ದೇಹದಲ್ಲಿ ಉತ್ಪತ್ತಿ ಆಗದೆ ಇರ್ತಕ್ಕಂಥ ಅನೇಕ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ ಅಂಶನೂ ಕೂಡ ಈ ಒಂದು ಫ್ಯಾಟ್ನಲ್ಲಿ ನಾಲ್ಕು ಪರ್ಸೆಂಟ್ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಫ್ಯಾಟ್ ನಲ್ಲೂ ಕೂಡ ಇದಿರುತ್ತೆ. ಹಾಗಾಗಿ ಇದು ಆರೋಗ್ಯವನ್ನು ಕಾಪಾಡುತ್ತೆ. ಸೊ ಮೂರನೇದಾಗಿ ಹೇಳಿದೆ, ಲಾಸ್ಟ್ ಆಗಿರ್ತಕ್ಕಂಥದ್ದು ಕೇವಲ ಒಂದೇ ಒಂದು ಪರ್ಸೆಂಟ್. ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಂದ್ರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಅಂತ ಹೇಳ್ತೀವಿ. ಬಟ್ ದೇಹಕ್ಕೆ ಹೇಳೋದು ಲಾಸ್ಟ್ ಪ್ರೋಟೀನ್ ಯಾವಾಗ ಬೇಕು, ಕೊನೆಯದಾಗಿದೆ ಎಲ್ಲವೂ. ಕಾರ್ಬೋಹೈಡ್ರೇಟ್, ಪ್ರೋಟೀನ್ ನಂತರ, ಕಾರ್ಬೋಹೈಡ್ರೇಟ್, ಫ್ಯಾಟ್ ನಂತರ ಬೇಕಾಗಿರ್ತಕ್ಕಂಥದ್ದು ಪ್ರೋಟೀನ್. ಪ್ರೋಟೀನ್ ಕೇವಲ ಒಂದೇ ಒಂದು ಪರ್ಸೆಂಟ್ ಇರ್ತದೆ. ಆ ಒಂದು ಪ್ರೋಟೀನ್ ಕೂಡ ವೇ ಪ್ರೋಟೀನ್ ಅಂತ ಹೇಳ್ತೀವಿ, ಬೇರೆದಲ್ಲಿ ಇರತಕ್ಕಂಥದ್ದಲ್ಲ, ಇದೇ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ವೇ ಪ್ರೋಟೀನ್ ಇರ್ತದೆ ಎದೆ ಹಾಲಿನಲ್ಲಿ. ಈ ಒಂದು ವೇ ಪ್ರೋಟೀನು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ ಒಂದು, ಜೊತೆಗೆ ಈಸಿಯಾಗಿ ಡೈಜೆಸ್ಟ್ ಆಗೋದ್ರಿಂದ ಈಸಿಯಾಗಿ ಅಬ್ಸಾರ್ಪ್ಷನ್ ಆಗ್ಬಿಟ್ಟು ನಮ್ಮ ಹೆಲ್ತ್ ಅನ್ನ ಕಾಪಾಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ನೆಕ್ಸ್ಟ್ ಹೇಳಿದ್ರೆ ವಿಟಮಿನ್ಸ್ಗಳು, ಕೆಲವೊಂದು ವಿಟಮಿನ್ಸ್ ಇರ್ತವೆ. ವಿಟಮಿನ್ ಎ ಇರುತ್ತೆ, ಡಿ ಇರುತ್ತೆ, ವಿಟಮಿನ್ ಇ ಮತ್ತೆ ಕೆ ಎಲ್ಲ ಇರುತ್ತೆ. ಜೊತೆಗೆ ಕ್ಯಾಲ್ಸಿಯಂ, ಫಾಸ್ಫರಸ್, ಮೆಗ್ನೀಷಿಯಂ ಕೂಡ ಈ ಒಂದು ಎದೆ ಹಾಲಿನಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನು, ಆಂಟಿಬಾಡೀಸ್. ಬೇರೆ ಎಲ್ಲೂ ಸಿಗದೆ ಇರತಕ್ಕಂಥದ್ದು ಒಂದು ಆಂಟಿಬಾಡೀಸ್ ನಮಗೆ ಎದೆ ತಾಯಿ ಎದೆ ಹಾಲಿನಲ್ಲಿ ಸಿಗ್ತಾ ಇರ್ತದೆ. ಸರಿ, ಆಂಟಿಬಾಡೀಸ್ ಏನಕ್ಕೆ ಬೇಕಾಗುತ್ತೆ? ನಮ್ಮ ಇಮ್ಯುನಿಟಿಗೆ ಬೇಕಾಗುತ್ತೆ. ನೋಡಿ, ಮಗು ಹುಟ್ಟಿದಾಗ ಸೆಲ್ಸ್ ಅಷ್ಟಾಗಿ, ಆರ್ಗನ್ಸ್ ಅಷ್ಟಾಗಿ ಡೆವಲಪ್ ಆಗಿರಲ್ಲ, ಇಮ್ಯೂನ್ ಸಿಸ್ಟಮ್ ಕೂಡ ಅಷ್ಟೊಂದು ಚೆನ್ನಾಗಿ ಡೆವಲಪ್ ಆಗಿರಲ್ಲ. ಅಂತ ಟೈಮ್ನಲ್ಲಿ ಬೇಕಾಗಿರೋದು ಇಮ್ಯುನಿಟಿ. ಆ ಮಗುವನ್ನ ಇನ್ಫೆಕ್ಷನ್ ಇಂದ ಕಾಪಾಡಬೇಕು ಅಂತಂದ್ರೆ ಇಮ್ಯುನಿಟಿ ಬೇಕು. ಇಮ್ಯುನಿಟಿ ಹೊರಗಿಂದ ಸಿಗಬೇಕಾಗುತ್ತೆ. ಎಲ್ಲಿಂದ ಸಿಗುತ್ತೆ? ತಾಯಿಯ ಎದೆ ಹಾಲಿನಲ್ಲಿ ಸಿಗುತ್ತೆ ಇಮ್ಯುನಿಟಿ. ಸೊ ನೆಕ್ಸ್ಟ್ ಆಗ ತಾನೇ ಒಂದು ಹುಟ್ಟಿದ ಮಗು ಮಗು ಹುಟ್ಟಿರುತ್ತೆ, ತಾಯಿನಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಅವಾಗ ಇಮಿಡಿಯೇಟ್ ಆಗಿ ಉತ್ಪತ್ತಿ ಆಗ್ತಕ್ಕಂಥ ಎದೆ ಹಾಲನ್ನು ನಾವು ಕೊಲೆಸ್ಟ್ರಮ್ ಅಂತ ಕರಿತೀವಿ. ಈ ಕೊಲೆಸ್ಟ್ರಮ್ನಲ್ಲಂತೂ ಕೂಡ ಅತಿ ಹೆಚ್ಚಾದ ಒಂದು ಆಂಟಿಬಾಡೀಸ್ ಇರ್ತದೆ. ಸ್ಟಾರ್ಟಿಂಗ್ ಫಸ್ಟ್ ಡೇ ಏನು ಹಾಲು ಉತ್ಪತ್ತಿ ಆಗುತ್ತಲ್ಲ, ಅದರಲ್ಲಿ ಕೊಲೆಸ್ಟ್ರಮ್ ಅಂತಕ್ಕಂಥ ಅಂಶನ ಅಂದ್ರೆ ಆಂಟಿಬಾಡೀಸ್ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಹಾಲು ಅದು. ಅದನ್ನ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡದಲ್ಲಿ ಕುಡಿಸ್ಬೇಕಂದ್ರೆ ಇನ್ಫೆಕ್ಷನ್, ಅದು ಒಂದು ದಿವಸ ಕೊಡ್ತಕ್ಕಂಥ ಒಂದು ಹಾಲು ಇನ್ಫೆಕ್ಷನ್ ಇಂದ ಎಷ್ಟೋ ತಿಂಗಳಾರು ಗಂಟ್ಲೆ ಮಗುವನ್ನ ಇನ್ಫೆಕ್ಷನ್ ಆಗದ ಹಾಗೆ ತಡೀತಾ ಇರುತ್ತೆ. ನೋಡಿ ಎಷ್ಟು ನೀಟಾಗಿ ನೇಚರ್ ಅಂದ್ರೆ ಪ್ರಕೃತಿ ಬ್ಯಾಲೆನ್ಸ್ ಮಾಡಿದೆ ಇದನ್ನ. ನಮಗೆ ನಮ್ಗೆ ಏನ್ ಬೇಕು ನೋಡಿ ಎಷ್ಟು ನೀಟಾಗಿ ಕಲ್ತ್ಕೋಬಹುದು ನಾವು. ನಮಗೆ ಮುಖ್ಯವಾಗಿ ನಮ್ಮ ದೇಹಕ್ಕೆ ಮುಖ್ಯವಾದ ಮಕ್ಕಳಲ್ಲಿ ಅಂತಲ್ಲ ದೊಡ್ಡರಲ್ಲೂ ಕೂಡ ಇದು ಸರಿ ಸತ್ಯ ಇದು. ಏನಂದ್ರೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್, ನೆಕ್ಸ್ಟ್ ಬೇಕಾಗಿರ್ತಕ್ಕಂಥದ್ದು ಫ್ಯಾಟ್, ಮೂರನೇದಾಗಿ ಬೇಕಾಗಿರ್ತಕ್ಕಂಥದ್ದು ಪ್ರೋಟೀನ್. ಬಟ್ ಈಗ ಏನಾಗಿದೆ, ಇಲ್ಲ ಪ್ರೋಟೀನ್ ಅನ್ನ ಫಸ್ಟ್ ಹೇಳ್ತಾರೆ, ಪ್ರೋಟೀನ್ ಬೇಕು ಪ್ರೋಟೀನ್ ಬೇಕು ಪ್ರೋಟೀನ್ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಇದೇ ಇವತ್ತಿನ ದಿವಸಗಳಲ್ಲಿ ನಾವು ಅತಿ ಹೆಚ್ಚಾಗಿ ಕಾಯಿಲೆಗಳು, ಈ ಡಯಾಬಿಟಿಸ್, ಹೈಪರ್ ಟೆನ್ಷನ್, ಕ್ಯಾನ್ಸರ್ ಅಂತ ಕಾಯಿಲೆಗಳನ್ನು ನೋಡ್ತಾ ಇರ್ತದೆ. ಯಾಕಂದ್ರೆ ಅತಿ ಕಡಿಮೆ ಅವಶ್ಯಕತೆ ಇರ್ತಕ್ಕಂಥ ಒಂದು ಪ್ರೋಟೀನ್ ಅನ್ನು ಅತಿ ಹೆಚ್ಚಾಗಿ ಉಪಯೋಗಿಸಿ ನಾವು ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದೀವಿ. ಸರಿ, ಇಷ್ಟು ಅಂಶಗಳಿಗೆ ಸರ್ ಈಗ ಸರ್ ನೀವು ಈಗ ಹೇಳ್ತೀರಾ ಕೌ ಮಿಲ್ಕ್ ಅಂದ್ರೆ ಹಸುವಿನ ಹಾಲಿನಲ್ಲೂ ಕೂಡ ನಮಗೆಲ್ಲ ಸಿಗುತ್ತಲ್ಲ, ಹಸು ಹಾಲು ಕೊಟ್ಟರು ಸಾಕಲ್ಲ, ಅಥವಾ ಇದಕ್ಕೆ ಅಂತಾನೆ ಪೌಡರ್ ಪ್ರಮೋಟ್ ಮಾಡ್ತಾರೆ ಕೆಲವು ಡಾಕ್ಟರ್ಸ್, ಹಾಲಿನ ಅಷ್ಟೇ ಹಾಗೆ ಇರ್ತತೆ, ಅದೇ ಕಾಂಪೊನೆಂಟ್ಸ್ ಇರ್ತದೆ, ಹಾಗಾಗಿ ಪೌಡರ್ನ ಹಾಕಿ ನಿಮ್ಮ ಹಾಲು ಬದಲಾಗಿ ಇದೇ ಹಾಲಿನ ಬದಲಾಗಿ ಅಂತ ಹೇಳ್ತಾರಲ್ಲ, ಹಾಗೆ ಮಾಡ್ಬೋದಾ ಅಂತ ನೋಡೋದಾದ್ರೆ ನೋಡಿ, ನೀವು ಏನೇ ತಗೊಳ್ಳಿ, ಈ ಹಸು ಹಾಲನ್ನ ತಗೊಂಡ್ರು ಕೂಡ ಅದರಲ್ಲಿ ಇರ್ತಕ್ಕಂಥ ಒಂದು ಲ್ಯಾಕ್ಟೋಸ್ ಅಂಶ ಕಡಿಮೆ ಇರುತ್ತೆ. ತಾಯಿಯ ಎದೆ ಹಾಲಿನಲ್ಲಿ ಅತಿ ಹೆಚ್ಚು ಕಾರ್ಬೋಹೈಡ್ರೇಟ್ ಅಂದ್ರೆ ಲ್ಯಾಕ್ಟೋಸ್ ಅಂಶ ಅತಿ ಹೆಚ್ಚಾಗಿರ್ತದೆ. ಬಟ್ ಹಸು ಹಾಲಿನಲ್ಲಿ ಅತಿ ಕಡಿಮೆ ಆಗಿರ್ತಕ್ಕಂಥ ಒಂದು ಲ್ಯಾಕ್ಟೋಸ್ ಅಂಶ ಇರೋದ್ರಿಂದ ಇದು ಬ್ರೈನ್ ಡೆವಲಪ್ಮೆಂಟಿಗೆ ಅಫೆಕ್ಟ್ ಆಗುತ್ತೆ. ನಾನು ಹೇಳಿದೆ ಈ ಒಂದು ಲ್ಯಾಕ್ಟೋಸ್ ಅಂತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಅದಕ್ಕೆ ಬೇಕು, ಮಗುವಿನ ಬ್ರೈನ್ ಫಾಸ್ಟ್ ಆಗಿ ಬೆಳೀತಾ ಇರ್ತದಲ್ಲ ಅದಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು. ಈ ಹಸು ಹಾಲಿನಲ್ಲಿ ಕಡಿಮೆ ಇರೋದ್ರಿಂದ ಬ್ರೈನ್ ಡೆವಲಪ್ಮೆಂಟಿಗೆ ಎಫೆಕ್ಟ್ ಆಗಿ ಆಗುತ್ತೆ. ನೋಡಿ, ಬ್ರೈನ್ ಈಗ ನೀವು ತಾಯಿ ಹಾಲು ಬದಲು ಹಸು ಹಾಲನ್ನೇ ಸ್ಟಾರ್ಟಿಂಗ್ ಇಂದ ಕೊಡ್ತಾ ಬಂದ್ಬಿಟ್ರೆ ಏನಾಗುತ್ತೆ, ಅದು ನೋಡಿ ಹಸು ಹಾಲು ಅದು ಕೂಡ ಹಸುವಿನ ಕರುವಿಗೆ ಅಂತ ಇರ್ತಕ್ಕಂಥದ್ದು, ಜನರಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಅಂತ ಇರ್ತಕ್ಕಂಥದ್ದಲ್ಲ. ಹಾಗೆ ಅದನ್ನ ಕೊಡಿಸ್ತಾ ಬಂದಾಗ ಅದು ಯಾವ್ದಕ್ಕೆ ಸರಿ ಇರುತ್ತೆ, ಅದರ ಕರುವಿನ ಬೆಳವಣಿಗೆಗೆ ಸರಿಯಾಗಿರ್ತತೆ. ಹಸುವಿನ ಹಾಲು ಹಸುವಿನ ಕರುವಿನ ಬೆಳವಣಿಗೆಗೆ, ಅದರ ದೈಹಿಕ ಬೆಳವಣಿಗೆಗೆ ಸರಿಯಾಗಿರ್ತದೆ ಹೊರತು ನಿಮ್ಮ ಮಕ್ಕಳ ಬೆಳವಣಿಗೆಗೆ ಅದು ಸರಿ ಇರೋದಿಲ್ಲ. ಬ್ರೈನ್ ಡೆವಲಪ್ಮೆಂಟ್ ಸರಿಯಾಗಿ ಆಗೋದಿಲ್ಲ. ನೆಕ್ಸ್ಟ್ ಇನ್ನ ಪ್ರೋಟೀನ್ ಅಂತ ಬರೋದಾದ್ರೆ ತಾಯಿ ಹಾಲಿನಲ್ಲಿ ವೇ ಪ್ರೋಟೀನ್ ಅಂತ ಇರುತ್ತೆ ಅಂದ್ರೆ ಅದು ತುಂಬಾ ಹೆಲ್ತಿಯೆಸ್ಟ್ ಪ್ರೋಟೀನ್ ಇರ್ತದೆ. ಬಟ್ ಬೇರೆದ್ರಲ್ಲಿ ಇರ್ತಕ್ಕಂಥದ್ದು ಕೇಸಿನ್ ಅಂತಕ್ಕಂಥ ಒಂದು ಪ್ರೋಟೀನ್ ಇರ್ತತೆ, ಇದು ಹಾರ್ಡ್ ಆಗಿರ್ತದೆ, ಇದು ಡೈಜೆಷನ್ ಆಗಲ್ಲ. ಈ ಒಂದು ಪ್ರೋಟೀನ್ ಕೇಸಿನ್ ಅಂತಕ್ಕಂಥ ಒಂದು ಪ್ರೋಟೀನು ಈಸಿಯಾಗಿ ಡೈಜೆಸ್ಟ್ ಆಗಲ್ಲ. ಯಾವಾಗ ಡೈಜೆಸ್ಟ್ ಆಗಲ್ಲ, ಮೆಟಬಲೈಸ್ ಆಗಲ್ಲ, ಮೆಟಬಲೈಸ್ ಆಗಲ್ಲ. ಯಾವಾಗ ಮೆಟಬಲೈಸ್ ಆಗಲ್ಲ, ಮೆಟಬಾಲಿಸಮ್ ದೇಹದಲ್ಲಿರ್ತಕ್ಕಂಥ ಒಂದು ಮೆಟಬಾಲಿಸಮ್ ಕೂಡ ಅಫೆಕ್ಟ್ ಆಗುತ್ತೆ. ಅಬ್ಸಾರ್ಪ್ಷನ್, ಬೇರೆ ಅಂಶಗಳ ಒಂದು ಅಬ್ಸಾರ್ಪ್ಷನ್ ಅಫೆಕ್ಟ್ ಆಗಿಬಿಟ್ಟು ಕಾಯಿಲೆ ಬರ್ತಕ್ಕಂಥ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಸೊ ಮೂರನೇದಾಗಿ ಏನ್ ಹೇಳಿದೆ, ಫ್ಯಾಟ್ ಅಂಶ ಬೇರೆದ್ರಲ್ಲಿ ಕಡಿಮೆ ಇರುತ್ತೆ. ಅಗೇನ್ ಮನುಷ್ಯರಿಗೆ ಕಂಪೇರ್ ಮಾಡಿದ್ರೆ ಬೇರೆದ್ರಲ್ಲಿ ಲಾರಿಕ್ ಆಸಿಡ್ ಅಂತಕ್ಕಂಥ ಒಂದು ಅಂಶ ಬೇರೆ ಹಸುವಿನ ಹಾಲಲ್ಲಿ ಆಗಿರ್ಬೋದು, ಬೇರೆ ಯಾವ್ದ್ರಲ್ಲೇ ಆಗಿರ್ಬೋದು, ಅದು ಲಾರಿಕ್ ಆಸಿಡ್ ಅಂತಕ್ಕಂಥ ಅಂಶ ಕಡಿಮೆ ಇರ್ತೈತೆ. ಬಟ್ ತಾಯಿ ಹಾಲಿನಲ್ಲಿ ಅತಿ ಹೆಚ್ಚಾಗಿರ್ತೈತೆ. ನೆಕ್ಸ್ಟ್ ತುಂಬಾ ಮುಖ್ಯವಾಗಿ ಹೇಳಿದೆ ಆಂಟಿಬಾಡೀಸ್. ಆಂಟಿಬಾಡೀಸ್ ಬೇರೆ ಹಾಲಿನಲ್ಲಿ, ಬೇರೆ ಪೌಡ್ರಲ್ಲಿ ನೀವು ಯಾವುದೇ ರೀತಿ ಇದ್ರಲ್ಲಿ ಹೋದ್ರೂ ಕೂಡ ಅದ್ರಲ್ಲಿ ನಿಮಗೆ ಆಂಟಿಬಾಡೀಸ್ ಸಿಗೋದಿಲ್ಲ. ಯಾವಾಗ ನಿಮಗೆ ಆಂಟಿಬಾಡೀಸ್ ಸಿಗೋದಿಲ್ವೋ ಇಮ್ಯುನಿಟಿ ಲೆವೆಲ್ ಕಮ್ಮಿ ಆಗುತ್ತೆ. ಇಮ್ಯುನಿಟಿ ಕಮ್ಮಿ ಆದಾಗ ಇನ್ಫೆಕ್ಷನ್ಸ್, ರಿಪೀಟೆಡ್ ಇನ್ಫೆಕ್ಷನ್ಸ್, ಯಾರಿಗೆ ತಾಯಿ ಎದೆ ಹಾಲನ್ನು ಕುಡಿತಾ ಇರಲ್ಲ ಅಂತ ಮಗುನಲ್ಲಿ ರಿಪೀಟೆಡ್ ಆಗಿ ಫ್ರೀಕ್ವೆಂಟ್ ಆಗಿ ಇನ್ಫೆಕ್ಷನ್ಸ್, ವಾರ ಹದಿನೈದು ದಿವಸ, ತಿಂಗಳಿಗೆ ಒಂದ್ಸಲ, ಎರಡು ತಿಂಗಳಿಗೆ ಒಂದ್ಸಲ ಇನ್ಫೆಕ್ಷನ್ಸ್ ಆಗ್ತಕ್ಕಂಥದ್ದು. ಇನ್ಫೆಕ್ಷನ್ ಆದ್ರೆ ಕಂಟ್ರೋಲ್ ಆಗೋದಿಲ್ಲ, ಅಡ್ಮಿಟ್ ಆಗ್ಬೇಕು, ಮೆಡಿಸಿನ್ಸ್ ಕೊಡಿಸ್ಬೇಕು, ಇಂಥ ಎಲ್ಲ ಪರಿಸ್ಥಿತಿ ಬರ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಇದು ಮಗುಗಾಯ್ತು. ಮಗುಗೆ ಅಷ್ಟೇ ಅಲ್ಲ, ಇವನ ತಾಯಿಗೂ ಕೂಡ ಅಫೆಕ್ಟ್ ಆಗುತ್ತೆ. ಯಾವ ತಾಯಿ ತನ್ನ ಎದೆ ಹಾಲನ್ನ ಮಗುಗೆ ಕುಡಿಸೋದಿಲ್ಲೋ ಅಂತ ತಾಯಿಗೆ ಆರೋಗ್ಯದಲ್ಲಿ ಏರ್ಪೇರಾಗುತ್ತೆ. ಏನಾಗುತ್ತೆ ಅಂತಂದ್ರೆ ನೋಡಿ, ಈ ಎದೆ ಹಾಲು ಉಣಿಸ್ತಕ್ಕಂಥ ಒಂದು ಸಮಯದಲ್ಲಿ ಮೆನ್ಸಸ್ ಸ್ಟಾಪ್ ಆಗಿರುತ್ತೆ. ಅಂದ್ರೆ ಪೀರಿಯಡ್, ರೆಗ್ಯುಲರ್ ಪೀರಿಯಡ್ ಏನಿರುತ್ತೆ ಅದು ಆಗ್ತಾ ಇರಲ್ಲ. ಎಲ್ಲಿವರೆಗೂ ತಾಯಿ ಹಾಲು ಕುಡಿಸ್ತಾ ಇರ್ತಾರೋ ಅಂಥವ್ರಲ್ಲಿ ಸಾಮಾನ್ಯವಾಗಿ ಡೇಟ್ ಮೆನ್ಸಸ್ ಆಗ್ತಾ ಇರಲ್ಲ. ಸೊ ಯಾವಾಗ ಮೆನ್ಸಸ್ ಆಗಲ್ವೋ ಅವಾಗ ತಾಯಿನಲ್ಲಿ ಈ ಎಕ್ಸ್ಪೋಜರ್ ಏನಿದೆ ಅಲ್ಲ, ಹಾರ್ಮೋನಲ್ ಎಕ್ಸ್ಪೋಜರ್, ಈಸ್ಟ್ರೋಜನಿಗೆ ಎಕ್ಸ್ಪೋಸ್ ಆಗ್ತಕ್ಕಂಥದ್ದು ಕೂಡ ಕಡಿಮೆ ಆಗುತ್ತೆ. ಯಾವಾಗ ಈಸ್ಟ್ರೋಜನಿಗೆ ಎಕ್ಸ್ಪೋಸ್ ಆಗೋದು ಕಡಿಮೆ ಆಗುತ್ತೋ ಕ್ಯಾನ್ಸರ್ನ ರಿಸ್ಕ್ ಕೂಡ ಕಮ್ಮಿ ಆಗುತ್ತೆ. ಯಾವ ಕ್ಯಾನ್ಸರ್ ಅಂತ ನೋಡೋದಾದ್ರೆ ಬ್ರೆಸ್ಟ್ ಕ್ಯಾನ್ಸರ್, ಎದೆಯಲ್ಲ ಕಾಣಿಸ್ಕೊಳ್ತಕ್ಕಂಥ ಒಂದು ಕ್ಯಾನ್ಸರ್, ಹಾಗೂ ಓವರಿ ಕ್ಯಾನ್ಸರ್, ಓವರಿನಲ್ಲಿ ಕಾಣಿಸ್ಕೊಳ್ತಕ್ಕಂಥ ಒಂದು ಕ್ಯಾನ್ಸರ್ ಕೂಡ ಅತ್ಯಂತ ಕಡಿಮೆ ಇರುತ್ತೆ. ಯಾರಿಗೆ? ಎದೆ ಹಾಲು ಉಣಿಸಿದಂತ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಓವೇರಿಯನ್ ಕ್ಯಾನ್ಸರ್ ತುಂಬಾ ತುಂಬಾ ಅಂದ್ರೆ ಆಲ್ಮೋಸ್ಟ್ ನಿಲ್ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ ನಿಮ್ನ. ಎಷ್ಟು ದಿವಸ ಕುಡಿಸ್ಬೇಕು? ಅಟ್ಲೀಸ್ಟ್ ಒಂದು ವರ್ಷ ಕುಡಿಸ್ತಕ್ಕಂಥದ್ದು. ಒಂದು ವರ್ಷ ಕುಡಿಸಿದ್ರೆ ಸಾಕು, ಮಗುವಿನ ಆರೋಗ್ಯವನ್ನ ಆ ಹಾಲು ಯಾವುದೇ ಒಂದು ಮೆಡಿಸಿನ್ ಇಲ್ದಲೆ ಕಾಪಾಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ನೆಕ್ಸ್ಟ್ ಇನ್ನು ಈ ಹಾಲು, ಹಸುವಿನ ಹಾಲನ್ನ ಮಕ್ಳಿಗೆ ಕೊಡ್ತಕ್ಕಂಥದ್ದು ಆರೋಗ್ಯಕ್ಕೆ ಒಳ್ಳೇದು. ಹುಟ್ಟಿದ ಮಗು ಅಂತ ಅಲ್ಲ, ಮಗು ಬೆಳೀತಾ ಬೆಳೀತಾ ಈ ಹಸುವಿನ ಹಾಲನ್ನ ಹಾಲನ್ನ ಕೊಡ್ತಕ್ಕಂಥದ್ದು, ಕ್ಯಾಲ್ಸಿಯಮಿಗೆ ಬೇಕು, ಮಗುವಿಗೆ ಹಾಲು ಬೇಕಾಗುತ್ತೆ ಅಂತ ಹೇಳಿ ತಾಯಿ ಹಾಲನ್ನು ನಿಲ್ಲಿಸ್ಬಿಟ್ಟು ಹಸುವಿನ ಹಾಲನ್ನು ಕೊಡ್ತಾರಲ್ಲ, ಅದು ಎಷ್ಟೊಂದು ಅಪಾಯಕಾರಿ ಅಂತಕ್ಕಂಥದ್ದು ವೈಜ್ಞಾನಿಕ ಕಾರಣಗಳನ್ನು ಕೊಟ್ಬಿಟ್ಟು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.